ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜೈ. ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜೈ.
ಸತೀಶ್ ಜಾರಕಿಹೊಳಿ ಅವ್ರು ಬಂದು ಘೋಷಣೆ ಮಾಡಿದಾರಂದ್ರೆ, ಅವ್ರು ಘೋಷಣೆ ಮಾಡಿದ್ರೆ ರಾಜ್ಯ ಅವ್ರ ಹಿಂದೆ ಬೆನ್ ಹತ್ತತ್ತೆ ಅಂತ ಆ ಉದ್ದೇಶದಿಂದ ಇಲ್ಲಿ ಮಾಡಿರ್ತಕ್ಕಂಥದ್ದು.
ಸಿಎಂ ಆಗುವಂತಕ್ಕಂಥ ಸಚ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಪ್ರತಿಭಟನೆಕಾರರಿಗೆ ಯಾಕೆ ಬಂದ ಸ್ಪಂದಿಸ್ತಾ ಇಲ್ಲ?
ಸಿ ಎಂ ಆಗ್ತಕ್ಕಂಥದ್ದು ಅಂತೇಳಿ ನೀವು ಹೇಳಕತ್ತೀರಿ, ನನಗೆ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೈತರು ಸೇರಿರ್ತಕ್ಕಂಥ ಚಿಕ್ಕೋಡಿ ಎಂ ಪಿ ಅವ್ರ ಸುಪುತ್ರಿ ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಾವು ಕೂಡ ಮತ ಹಾಕಿ ಸರಿ ಆರಿಸಿಕೊಟ್ಟಿವಿ. ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮತದಾರ, ಸಾಮಾನ್ಯವಾಗಿ ಮತ ಹಾಕಿ ಹಾಕಿಕೊಟ್ಟಿವಿ. ಅಂಥವ್ರು ಪ್ರಭಾವಿ ಎಂ ಪಿ ಅವರು ಬರಲಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ, ಇಷ್ಟೆಲ್ಲ ರಾಜಕಾರಣಿಗಳಾದ್ರೆ ಅವ್ರು ಬರಲಿಲ್ಲ. ಮತ್ತು ಅವ್ರು ಸಿ ಎಂ ಆಗಾಕ ನನಗೇನು ಅನಿಸ್ತಿದೆ ಅನ್ನೋ ಅವ್ರು ಅನಿಸ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ ಅವ್ರು ಬಂದು ಘೋಷಣೆ ಮಾಡಿದಾರಂದ್ರೆ, ಅವ್ರು ಘೋಷಣೆ ಮಾಡಿದ್ರೆ ರಾಜ್ಯ ಅವ್ರ ಹಿಂದೆ ಬೆನ್ ಹತ್ತತ್ತೆ ಅಂತ ಆ ಉದ್ದೇಶದಿಂದ ಇಲ್ಲಿ ಮಾಡಿರ್ತಕ್ಕಂಥದ್ದು.
ಸಿಎಂ ಆಗುವಂತಕ್ಕಂಥ ಸಚ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಪ್ರತಿಭಟನೆಕಾರರಿಗೆ ಯಾಕೆ ಬಂದ ಸ್ಪಂದಿಸ್ತಾ ಇಲ್ಲ?
ಸಿ ಎಂ ಆಗ್ತಕ್ಕಂಥದ್ದು ಅಂತೇಳಿ ನೀವು ಹೇಳಕತ್ತೀರಿ, ನನಗೆ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೈತರು ಸೇರಿರ್ತಕ್ಕಂಥ ಚಿಕ್ಕೋಡಿ ಎಂ ಪಿ ಅವ್ರ ಸುಪುತ್ರಿ ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಾವು ಕೂಡ ಮತ ಹಾಕಿ ಸರಿ ಆರಿಸಿಕೊಟ್ಟಿವಿ. ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮತದಾರ, ಸಾಮಾನ್ಯವಾಗಿ ಮತ ಹಾಕಿ ಹಾಕಿಕೊಟ್ಟಿವಿ. ಅಂಥವ್ರು ಪ್ರಭಾವಿ ಎಂ ಪಿ ಅವರು ಬರಲಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ, ಇಷ್ಟೆಲ್ಲ ರಾಜಕಾರಣಿಗಳಾದ್ರೆ ಅವ್ರು ಬರಲಿಲ್ಲ. ಮತ್ತು ಅವ್ರು ಸಿ ಎಂ ಆಗಾಕ ನನಗೇನು ಅನಿಸ್ತಿದೆ ಅನ್ನೋ ಅವ್ರು ಅನಿಸ್ತಾ ಇಲ್ಲ.